ಅತ್ತೆ, ಕಾಫಿ ಮಾಡೋಣ? ಅವ್ವ, ಬೆಳಕ ಸುಮ್ಕಿರು. ಈಗ ಕುಡ್ದಿ ಅಂತೆ ಕಾಫಿ ಕುಡ್ದಿ. ಅದೇ ಒಂದು ಕೆಲಸ, ಮಾವನ್ಗೂ ಕಾಯಿಸ್ಕೊಡ್ಬೇಡ. ನಿಮ್ಮ ಮಾವ ಏನು ಕೇಳ್ತಾನೆ ಇರ್ತದೆ ಕಾಫಿ ಕಾಫಿ ಅನ್ಕೊಂಡು ಗಳ್ಗಳ್ಗುವೆ. ಕಾಯಿಸ್ಕೊಡ್ಬೇಡ ಕಣ್ಮಗ. ಹ್ಞೂ, ಸರಿ ಅತ್ತೆ, ಆಯ್ತು ಬಿಡಿ. ಜಾಸ್ತಿ ಕುಡಿನೂ ಬೇಡ್ದು, ಅದೇನು ಟಾನಿಕ ಗಳ್ಗಳ್ಗು ಕುಡಿಯೋಕೆ? ಹ್ಞೂ, ನಿಮ್ಮ ಮಾವ ಅದೊಂದು ಪಟಾಗವನೆ, ಕಾಪಿ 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 ಅನ್ಕೊಂಡು ಗಳ್ಗಳ್ಗುವೆ. ಮಡಿ ಕೊಡ್ಬೇಡ. ಮಗ ಎಲ್ಗೋದ? ಇವರು ಮಟನ್ ತರಕ್ಕೆ ಅನ್ಕೊ ಹೋದ್ರು ಕಣತ್ತೆ. ಮಟನ್ ತರಕ್ಕೆ ಹೋದ್ನಾ? ಅಯ್ಯೋ, ಚಿಕನ್ ಗಿಕನ್ ತಗೋಬೋದಾಯ್ತು. ಮನೆ ಒಂದು ಹುಂಜಾಯ್ತು, ಅದನ್ನೇ ಕುಯ್ಕತ್ತೀವಿ ಅಂತ ಅಂದೆ ಕಣ್ ಮಗ ಅವನಿಗೆ. ವರ್ಷದೊಡ್ಕೆ ಯಾವುದು ಬೇಡ ಸುಮ್ಕಿರಪ್ಪ, ಮನೇಲಿ ಒಂದು ಹುಂಜದೆ, ಏನು ಬಾಡು ಗಿಡು ಅಂತ ಅಮ್ರಸ್ಕೊಬೇಡ, ಸುಮ್ಮನೆ ದುಡ್ಡು ಕಾಸು ದಂಡ ಮಾಡ್ಕೋಬೇಡ ಅಂತ ಅಂದೆ. ಸಾರು ತರಕ್ಕೆ ಹೊಂಟೋದ್ನ? ಏನ್ ನಮ್ಗೆ ಅಲ್ವಾ ಏನಾದದು ಅನ್ಕೊಂಡು ನಂಗೆ ಅಂದೆ ಕಣ್ ಮಗ. ಅಯ್ಯೋ ಅತ್ತೆ, ಅದು ನಾನೇ ತಕಬ ಅಂದೆ. ಸರಿ ಆಯ್ತು, ಹಾಕು, ನೀನೇ ತರಕ್ಕೆ ಅಲ್ದ, ಸರಿ ಬಿಡು. ಒಳ್ಳೇದೇ ಆಯ್ತು. ಅಂದರೆ ಸೋಬಗೆ ಹಬ್ಬಕ್ಕೂ ಬಂದಿಲ್ವಲ್ಲ, ಅದಕ್ಕೆ ಸಾರು ಮಾಡಿಕೊಟ್ಟನು. ಆಮೇಲೆ ಒಬ್ಬಿಟ್ಟ, ಎಣ್ಣೆ ಒಬ್ಬಿಟ್ಟು ಮಾಡಿದ್ವಲ್ಲ, ಎತ್ತು ಮಡ್ಗಿನಿ ಒಂದು ಹತ್ತ. ಹಬ್ಬಕ್ಕೂ ಬಂದಿಲ್ವಲ್ಲ ಅಂದ್ಬಿಟ್ಟು ಕೊಟ್ಟು ಕಳ್ಸೋದ ಅಂದ್ಬಿಟ್ಟು ಕಣತೆ. ಹಂಗೆ ಮಟನ್ ಸಾರು ಮಾಡಿ ಕೊಟ್ಟು ಕಳ್ಸೋದ ಅಂದ್ಬಿಟ್ಟು. ಅಯ್ಯೋ ಅವ್ವ, ಅಲ್ಲಿ ಊಟ ಮಾಡ್ತಿದ್ದಿಲ್ವ ಅವಳು? ಅತ್ತೆ ಮಾಡಿರಕ್ಕಿಲ್ವ, ಸುಮ್ಕಿರವ, ಮಾಡಿರ್ತಾರೆ ಕತ್ತೆ ಅವ್ರುವೆ. ಅಯ್ಯೋ, ಅವ್ರು ಏನಾರು ಮಾಡ್ಲಿ, ಸಾವಿರ ಮಾಡ್ಲಿ, ಅಪ್ಪನ ಮನೇಲಿ ಉಂಡಂಗದ, ಸುಮ್ಕಿರಿ ಅತ್ತೆ. ಅದಕ್ಕೆ ಒಬ್ಬಿಟ್ಟು ಮಾಡಿ ಮಡಗಿದ್ನಲ್ಲ, ಅವನುವೇ ಈಗ ಮಟನ್ ಸಾಂಬಾರು ಮಾಡ್ಕೊಂಡು ಕೊಟ್ಬಿಟ್ಟು ಬರೋದ ಅಂತ. ಅದಕ್ಕೆ ಹೋಗಿ ನೀವೇ ಕೊಟ್ಬಿಟ್ಟು ಬರೋಗಿ ಅಂತ ಅಂದೆ. ಅವರು ನೀನು ಬಾ ಹೋಗದ, ಇಬ್ರು ಜೊತೆಲಿ ಹೋಗಿ ಕೊಟ್ಬಿಟ್ಟು ಬಂದ್ಬಿಡಕ್ಕಾಯ್ತದೆ, ಸಂಜೆ ಗಂಟೆ ಇದ್ದಿ, ನಾಳೆಕಿಂದ ಏನೋ ಕೆಲ್ಸಕ್ಕೆ ಒಪ್ಕೊಂಡಿದಾರಂತೆ, ಅದಕ್ಕೆ ಹಂಗಂತವ್ರೆ. ಹ್ಞೂ, ಹೋಗಿ ಬಂದ್ಬಿಡೋದ ಅಂತ ಅಂದರು. ಅದಕ್ಕೆ ನಾನು ಬರೋಕ್ಕಿಲ್ಲ, ನೀವೇ ಹೋಗಿ ಕೊಟ್ಬಿಟ್ಟು ಬಂದ್ಬಿಡೋಗಿ ಅಂತ ಅಂದಿನಿ. ಹ್ಞೂ, ಅಯ್ಯ ಅದಕ್ಲೆ ನೀನು ಹೋಗು, ಹೋದ್ರೆ ಬೇಡ ಅಂದಿದ್ದದ, ಸರಿ ಬಿಡು. ಒಸಿ ಖುಷಿ ಪಟ್ಟಾಳವ ನೀನು ಹೋದ್ರೆ, ನಮ್ಮ ಅತ್ತಿಗೆ ಬಂತು ಅಂತ ಸಂತೋಷ ಪಡ್ತಾಳೆ, ಹೋಗು ನೀನು. ಬೇಜಾರು ಮಾಡ್ಕೋಬೇಡ ನೀನು. ಬೇಜಾರು ಅಂತ ಅಲ್ಲ, ಇವರು ಹೆಂಗುವೆ ಉಳ್ಕೊಳಕ್ಕಿಲ್ಲ, ವಾಪಸ್ ಬರಬೇಕು ಅಂತ ಇದಾರೆ. ಅವಳು ಹೋದ್ರೆ ಕಳ್ಸಕ್ಕಿಲ್ಲ ಯಾಕಂತ, ಏನೇ ಮಾಡಿದ್ರು ನೀರು ಇರಿ ಇರಿ ಅನ್ಕೊಂಡು ಹಿಂಸೆ ಮಾಡ್ತಾಳೆ. ಅದಕ್ಕೆ ಯಾಕೆ ಸುಮ್ಮನೆ ಓ ಕೊಟ್ಬಿಟ್ಟು ಬಂದ್ಬಿಡ್ಲಿ ಅವರೇ ಅಂತ ಹಂಗೆ ನೋಡ್ತೇವ್ನಿ. ಯಾವನು ಹೋದ್ರು ಕಳ್ಸಕ್ಕಿಲ್ಲ ಕತೆ, ಬುಂಡ ಮರಲ್ಲ ಬಾ, ಇರಪ್ಪ ಇರಪ್ಪ ಅಂತ ಇಸ್ಕತ್ತಾರೆ. ಹೋಗು, ಒಂದ್ ದಿವಸ ಹೋಗ್ದಾರ ಆಯ್ತದ ಕೆಲ್ಸಕ್ಕೆ. ಎದ್ದು ಅಷ್ಟೊತ್ತಿಗೆ ಬಂದ್ಬಿಡೋಗಿ ಕೆಲ್ಸದೊತ್ತಿಗೆ, ಇನ್ನೇನು ಇಲ್ಲೇನು ಕೆಲಸ? ಈಗ ತರಕ್ ಹೋಗೋಣ ಅಂತ ಎಲ್ಲ ಇಷ್ಟೊತ್ತಿಗೆ ಹೆಂಗ ಓದ್ಲಂತೆ ಮಾಡ್ಕೊಬಿಟ್ಟು ತಕೊಂಡು ಹೋಗಿ. ಅವ್ರು ಕಳ್ಸಕ್ಕೂ ಇಲ್ಲ ಕಣ. ಹೋಗಿ ಇತ್ಕೊಂಡು ಸಂದು ಇರಿ, ಸಂದುವೆ ಮಾತಾಡ್ಕೊಂಡು ಕತೆ ಆಡ್ಕೊಂಡಿದ್ದಿ, ಎದ್ದೆ ಸುತ್ತಿಗೆ ಬಂದ್ಬಿಟ್ರು ಮಗ. 6 ಗಂಟೆ ಬಸ್ಗೆ ಇವ್ನು ಕೆಲ್ಸಕ್ಕೆ ಹೋಗೋ ಹೊತ್ತಿಗೆ ಬಂದೇ ಬಿಡ್ಬೋದು. ವಾಪಸ್ ಏನು ಬಂದಿರಿ, ಕೂತ್ಕೊಳ್ಳಂಗಿಲ್ಲ ನಿಂತ್ಕೊಳ್ಳಂಗಿಲ್ಲ, ಹೋದ್ಮೇಲೆ ಮಾತುಕತೆ ಇಲ್ದಾನೆ ಹಂಗೆ ಬಂದ್ಬಿಡಕ್ಕದ. ನೋಡ್ತೀನಿ ತಡೀರಿ, ಮತ್ತೆ ಅವ್ರಿಗಂಗೆ ಅಂತೀನಿ.
ಉಳ್ಕೊಳ್ಳೋದ ಇವತ್ತು ಒಂದು ದಿವಸ ಬೆಳೆ ಬೆದ್ದಿ ಎದ್ದೆಷ್ಟೊತ್ತಿಗೆ ಕೆಲಸ ಬರೋದ ಅಂತ. ಏನಂದ್ರೆ ನೋಡದ. ಹ್ಞೂ ಕಣು, ಹೋಗು, ಹೋಗ್ಬಿಟ್ಟು ಬರೋಗ್ರವ ಇತ್ಕೊಂಡು. ಸುಮ್ಮನೆ ಬೇಜಾರು ಮಾಡ್ಕೊತಾಳೆ. ಹಿಂಗೆ ಹೋಗಿ ಹಿಂಗೆ ಬಂದ್ರೆ ನೀವು ಬೇಜಾರು ಮಾಡ್ಕೊತಾಳೆ ಅವಳು. ಅಲ್ಲೂ ಮಾಡೋರು ತಗೊಂಡು ಹೋಗ್ದಾರು ಆಗೋದು. ನೀವು ಬೇರೆ ಅಮರ್ಸ್ಕೊಂಡು ಕೂತಿದ್ದೀರಲ್ಲ, ತಗೊಂಡು ಹೋಗ್ದಾರು ಆಯ್ತಿತ್ತು ಏನಂತೆ. ಅಯ್ಯೋ ಸರಿ ಕಣತ್ತೆ, ಇನ್ಯಾರು ಮಾಡೋರು ಸುಮ್ಕಿರಿ ಪಪ್ಪ. ಅವಳನ್ನ ನಾವು ಚೆನ್ನಾಗಿ ನೋಡ್ಕೊಳ್ದಾನೆ. ಈಗ ಬಸ್ರಿಲಿ ಬಸ್ರಿ ಅಂದ್ಬಿಟ್ಟು ಕಳಿಸ್ಕೊಂಡಿಲ್ಲ. ನಾನು ಕರ್ದೆ ಅವತ್ತು ಹಬ್ಬಕ್ಕೆ ಕಳಿಸ್ರತೆ ಅಂದ್ಬಿಟ್ಟು. ಅದಕ್ಕೆ ಇಲ್ಲ ಕಣವ, ಕಳ್ಸೋಕ್ಕಾಯ್ಕಿಲ್ಲ, ಬೇಜಾರು ಮಾಡ್ಕೋಬೇಡ, ನಾವು ಇಲ್ಲೇ ಇರ್ಸ್ಕೊತೀವಿ, ಎಲ್ಲೂ ಕಳ್ಸಕ್ಕಿಲ್ಲ ಅಂತ ಕುಂತವ್ರಲ್ಲ. ಇಲ್ಲಾಂದ್ರೆ ಕರ್ಕೊಬಂದು ಒಂದು 15 ಸಲ ಇರ್ಸ್ಕೊಬೋದಾಗಿತ್ತು. ಅಯ್ಯೋ, ಆ ಜವಾಬ್ದಾರಿನೇ ಬೇಡ, ಸುಮ್ಕಿರು ಮಗ. ಅಯ್ಯೋ, ಏನೋ ಇರ್ಲಿ ಅವ್ರ ಮನೇಲಿ ಅವರು, ಸುಮ್ಕಿರು. ಅಯ್ಯೋ ಅಮ್ಮ ಏನು ಜೀವನ ಮಡಿಕೊಂಡು ಕೂತಾಳೆ ಸೊಸೆ ಮೇಲೆ. ಅಯ್ಯೋ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಆಯ್ತಾ, ಸುಮ್ಮನಿರಿ. ಇಲ್ಲೂ ಕರ್ಕೊಬಂದು ಇರ್ಸ್ಕೊಳಕಾಯ್ತದೆ. ಏನು ಬಾಣ್ತನಕ್ಕೆ ಕರ್ಕೊಬರ್ದಾನೆ ಅಲ್ಲೇ ಬಿಡಕ್ಕದ ಅವ್ರು ಹೇಳ್ತಾರೆ ಅಂದ್ಬಿಟ್ಟು ಇಲ್ಲಿ ಮಾಡಕ್ಕಾಯ್ತದೆ, ಸುಮ್ಕಿರಿ. ಸರಿ ಆಯ್ತು, ಹಂಗೆ ಮಾಡಕ್ಕಾಯ್ತದೆ ಬಿಡು. ನೋಡದ ಕಳ್ಸಕ್ಕಿಲ್ಲ ಮಗ, ಅವರು ಹೇಳ್ಬಿಟ್ಟದೆ ಕಳ್ಸಕ್ಕಿಲ್ಲ ನಾನು. ಏನೇ ಬಾಣ್ತನ ಮಾಡ್ರಿ ಇಲ್ಲೇ ಮಾಡ್ತೀವಿ ಅಂತ ಅವ್ರು ಅಂತಾರೆ. ನಮ್ಮ ಅಂಬ್ಲಿಯೋ ಗಂಜಿಯೋ ನಮ್ಮ ಮನೆಯದಾನ ಬುಡ್ನೇ ಬೇಕು. ಹೊಸಿ ದಿವಸ ನರಿಯ ಒಂದು 5 ತಿಂಗಳು ಮಟ್ಟಗಾರ ಇರ್ಸ್ಕೊಂಡ್ರೆ ಆಮೇಲೆ ಬೇಕಾದ್ರೆ ಕಳಿಸ್ಕೊಟ್ರು ಬೇಕಾರೆ ಅವ್ರು ಅಲ್ಲಿ ಅದೇನೋ ನೋಡ್ಕೊಳ್ಳಿ, ಬಾಣ್ತನವೋ ಗಿಣ್ತನವೋ ಏನು ಬೇಕಾದ್ರೆ ಅವ್ರು ಅಲ್ಲಿ ಮಾಡ್ಕೊಳ್ಳಿ. ನಾವು ಒಂದು 5 ತಿಂಗಳು ಮಟ್ಕೋ ಮಾಡೋದು ನೋಡದ. ಆಲಿ ಭಗವಂತ ಒಳ್ಳೇದು ಮಾಡಲಿ. ಹೆರಿಗೆ ಆಗಗಂಟಂದು ನಾವು ಕಳ್ಸಕ್ಕಿಲ್ಲ ಅಂತಂದವ್ರೆ. ಹೆರಿಗೆ ಒಂದು ಅಂಟ್ ಆಗೋಲಿ, ಒಳ್ಳೇದಾಗಲಿ, ಭಗವಂತ ಒಂದು ಒಳ್ಳೇದು ಮಾಡಲಿ ಅವ. ಆಮೇಲೆ ನೋಡಕ್ಕಾಯ್ತದೆ. ಹ್ಞೂ, ತಲೆ ಕೆಡ್ಸ್ಕೊಳ್ಳೋದು ಯಾಕೆ ಅಲ್ವಾ? ಹ್ಞೂ, ಅದೇ ಕಣತ್ತೆ, ನೀವು ಹೇಳೋದು ಸರಿನೇ. ಕರ್ಕೊ ಬರೋಕ್ಕಾಯ್ತದೆ. ಒಂಚೂರು ಹೆರಿಗೆ ಆಗಲಿ, ಅವ್ರಿಗೊಂಚೂರು ಸಮಾಧಾನ ಆಗಲಿ. ಸುಮ್ಕಿರಿ ಪಾಪ. ಏನವ ಅಮ್ಮ ಒಸಿ ಆಸೆ ಮಾಡಕ್ಕಿಲ್ಲ, ಒಸಿ ಚೆನ್ನಾಗಿ ನೋಡ್ಕೊಂಡಿದ್ದದ. ನಾವು ಹಂಗೆ ನೋಡ್ಕೊಂಡವ ಇಲ್ವ, ಅಷ್ಟು ಚೆನ್ನಾಗಿ ನೋಡ್ಕೊಂಡತೆ. ಸುಮ್ಕಿರಿ. ಹ್ಞೂ, ಚೆನ್ನಾಗಿ ಇರ್ಲಂತೆ.
ಗಾಯತ್ರಿ, ತಕೋ.
ಹ್ಞೂ, ಅದು ಮಟನ್ ಬೇರೆ ಯಾಕವ ತರಕ್ ಹೋದೆ ನೀನು? ಮನೇಲೆ ಕೋಳಿ ತರ ಕುಯ್ಕೊಳ್ಳೋದಂತ ಅಂದಲ್ಲ ಮಗ ನಾನು.
ಇವಳೇ ಹೇಳಿದ್ದು ಕಣವ, ಸೌಭಾಗ್ಯನಿಗೆ ಸಾರು ತಗೊಂಡು ಹೋಗೋದ, ಮಟನ್ ತಕ ಬನ್ನಿ ಅಂತ.
ಸರಿ ಆಯ್ತು. ಹ್ಞೂ, ಸರಿ. ಹ್ಞೂ, ಕೊಡಿ ಮತ್ತೆ, ಬೇಗ ಮಾಡ್ತೀನಿ.
ನಾಷ್ಟ ಮಾಡ್ದವ?
ಹ್ಞೂ, ಮಾಡ್ಬೇಕಲ್ಲ ನೋಡ್ಲ. ಹೆಂಗೋ ನನ್ನ ಸೊಸೆ ಒಳ್ಳೆ ಬುದ್ಧಿ ಕೊಟ್ಬಿಡ್ತಾಕಲ್ಲ ದೇವರು. ಹ್ಞೂ, ನೋಡು, ನಾದಿನ ಮೇಲೆ ಯಾವ ಥರ ಪ್ರೀತಿ ತೋರ್ತಾ ಇದ್ದಾಳು.
ಏನೋ ಕಣಪ್ಪ, ಅವಳೆ ಹಂಗಂದ್ಲು, ಹೋಗಿ ತಕೊಬರೋಗಿ ಮಟನ, ಹೋಗ್ಬಿಟ್ಟು ಕೊಟ್ಬಿಟ್ಟು ಸಾರು ಮಾಡ್ಕೊಂಡು ತಗೊಂಡು ಕೊಟ್ಬಿಟ್ಟು ಬರೋದ ಅಂದ್ಬಿಟ್ಟು.
ಹೆಂಗೋ ದೇವ್ರ ದಯದಿಂದ ಬದಲಾವಣೆ ಆದ್ಲಲ್ಲ, ಅಷ್ಟೇ ಸಾಕಲ್ಲ ಮಗ. ಏನೋ ನೆಮ್ಮದಿ ಆಯ್ತದ ಮನೇಲಿ. ಮನೇಲಿ ಯಾಕಾರು ಇದ್ದವನ್ಗಳು ಕೂತ್ಕೊಂಡ್ರೆ ನೆಮ್ಮದಿ ಕೊಡ್ತಿತ್ತಿಲ್ಲ. ಹೆಂಗೋ ದೇವ್ರ ದಯದಿಂದ ಎಲ್ಲ ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು ಕಣ್ ಮಗ. ಹಿಂಗೆ ಇದ್ಬಿಟ್ರೆ ಸಾಕು ಕೊನೆಗಂಟ್ಲುವೆ. ನಿಮ್ಮ ಅಪ್ಪನೂ ಹಂಗೆ ಅಂತಿತ್ತು. ಸದ್ಯಕ್ಕೆ ಹೆಂಗೋ ಅಚ್ಚುಕಟ್ಟಾಗಿ ಅವಳೆ ಇಷ್ಟೇ ಸಾಕು, ಹೆಂಗೋ ದೇವ್ರ ದಯದಿಂದ ಅನ್ಕೊಂಡು ಖುಷಿ ಪಡ್ತಿತ್ತು ಕಲ್ಲ ಮಗ.
ನೋಡ ಸುಮ್ಕಿರವ, ಅದೇನು ನಂಬಕ್ಕಾಯ್ಕಿಲ್ಲ ಇವಳನ್ನ ಕತೆ.
ಏ ಸುಮ್ ಕೂತ್ಕೋ, ಹಂಗೇನಿಲ್ಲ ಕತೆ ಮಗ. ಹಂಗ ಅನುಮಾನ ಪಡ್ಬೇಡ, ಸುಮ್ಕಿಲ್ಲ. ಅವಳಿಗೂ ಎಲ್ಲ ಕಷ್ಟ ಸುಖ ಅರ್ಥ ಆಗದೆ ಕತೆ. ಹೋಗಿ ಕೂತಿಲ್ಲಲ್ಲ ಅಲ್ಲಿ, ಅಲ್ಲಿ ಎಲ್ಲ ಗೊತ್ತಾಗದೆ ಕತೆ. ಸುಮ್ಮನಿರು ನೀನು, ಏನು ಇದು ಮಾಡ್ಕೋಬೇಡ, ಬೇಜಾರು ಮಾಡ್ಕೋಬೇಡ, ತಲೆ ಕೆಡ್ಸ್ಕೋಬೇಡ, ಸುಮ್ಕಿರು.
ಆಯ್ತು, ಹೋಗು ಓತ್ಲಂತೆ ಓಟ್ ಬರ್ತೀವಿ, ಬೇಗ ಬೇಗ ಮಾಡೋಗ್ರ ಹೊತ್ತಿಗೆ ವಾಪಸ್ ಬರಬೇಕು ಕತೆ.
ಲವ್ ಮಗ, ಹೋಗು, ಯಾತೆ ವಾಪಸ್ ಬಂದಿಯೇ? ಇದ್ಬಿಟ್ಟು ಬಾ.
ಹ್ಞೂ, ಇದ್ಬಿಟ್ಟು ಬರೋಲ್ಲ ಹೋಗಿ. ಎಂತೆ ವಾಪಸ್ ಬಂದಿಯೇ ಬೇಡಕತೆ. ಯಾವ ವಾಪಸ್ ಬರೋದು ಬೇಡ, ಏನು ಬೇಡ. ಇವತ್ತು ಒಂದು ದಿವಸ ಇದ್ಬಿಟ್ಟು ಬಂದ್ರಲ್ಲ. ಅವ್ರು ಕಳ್ಸಕ್ಕಿಲ್ಲ, ಬುಂಡ ಮಾರೋ ಕತೆ ಇಸ್ಕತ್ತದೆ ಕತೆ ಅತ್ತೆ. ಇದ್ಬಿಟ್ಟು ಬಾ.
ವಾ, ಹೋಗು ಸುಮ್ಮನೆ, ಯಾರಿದ್ದರು ಅಲ್ಲಿ ಬೇಜಾರು ಕಣವ. ನಾಳೆ ಕೆಲ್ಸಕ್ಕೆ ಹೋಗ್ಬಿಡದ ಇಲ್ಲಿ. ನಾನು ನೆನ್ನೆ ರಜಾ ಕಂಡಿವ್ನಿ. ಬೇಡಕನ ಹೋಗು.
ಕೆಲ್ಸ ಬರೋಗು, ಅವಳು ಕರ್ಕೊ ಹೋಯ್ತೀನಿ ಅಂತೀಯೇ. ಇದ್ಬಿಟ್ಟು ಒಂದ್ ದಿವಸ ಬರ್ಬೇಕು ತಾನೆ. ಹಿಂಗೆ ಹೋಗಿ ಹಿಂಗೆ ಬರ್ನ ಬಂದ್ರೆ ಚಂದವಾ? ಹೋಗು ಹೋಗು, ಬೇಡಕನ್ನ ಹೋಗ್ಬಿಟ್ಟು ಬರೋಲ್ಲ.
ಸರಿ ಬಿಡವ, ಆಯಿತು, ನೋಡ್ತೀನಿ. ಹೋಗ್ಬಿಟ್ಟು ಮತ್ತೆ ನಾಳೆ ಅಷ್ಟೊತ್ತಿಗೆ ಇದ್ದವ ಕಡೆ ಬಸ್ಸು.
ಹ್ಞೂ, 6 ಗಂಟೆ ಬಸ್ಸೇ ಬೇಕಂತ ಹೋಗು, ಏನಿದೆ ಬರ್ಬೋದು ಕಂತೆ. ಎದ್ದೆಷ್ಟೊತ್ತಿಗೆ ಬಂದ್ಬಿಡೋಗ್ರಲ್ಲ.
ಹೋಗಿ ಮತ್ತೆ ತಟೆ ತಟೆ ಅವ ಹೋಗು. ಈರುಳ್ಳಿ ಗೀರುಳ್ಳಿ ಕುಯ್ಕೊಡೋಗು, ಕಾಯಿ ತುರ್ಕೊಂಡು ಬಿರ್ಬಿರು ಮಾಡಾಕೈತಂಗೆ ಮತ್ತೆ ಓತ್ಲಂತೆ ಹೋಗ್ಬಿಟ್ಟು ಬರ್ತೀವಿ ತಗೊಂಡು ಕೊಟ್ಬಿಟ್ಟು.
ಹ್ಞೂ, ಸರಿ ಕಣ್ಮಗ, ಆಯಿತು. ಹ್ಞೂ, ಮಾಡ್ಕೊಡ್ತೀನಿ, ಕೆಲಸ ಮಾಡ್ಕೊಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.